Hi friends, welcome to my channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ನೀರುಳ್ಳಿ ಇದೆ. ಈ ನೀರುಳ್ಳಿಯನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈ ಥರ ಮೊಳಕೆ ಬಂದಿದೆ ನೋಡಿ. ನಮ್ಮ ಮನೆ ಹತ್ತಿರದವರು ಈ ಸ್ಪಾಟಲ್ಲೆಲ್ಲ ನೀರುಳ್ಳಿಯನ್ನು ಬೆಳೆಸಿದ್ರು, ತುಂಬ ಆಗಿದೆ ನೀರುಳ್ಳಿ. ಅದನ್ನು ನೋಡಿ ನನಗೂ ಕೂಡ ಒಂದು ಇಂಟ್ರೆಸ್ಟ್ ಆಯಿತು, ನೀರುಳ್ಳಿಯನ್ನು ಬೆಳೆಸಬೇಕು ಅಂತೇಳಿ. ನಾನು ಕೂಡ ಈ ಥರ ಮೊಳಕೆ ಬರಿಸಿ ಇದನ್ನು ಫ್ರಿಜ್ಜಲ್ಲಿಟ್ಟರೆ ಈ ಥರ ಮೊಳಕೆ ಬರ್ತದೆ. ಒಂದು ತೊಟ್ಟೆಯಲ್ಲಿ ಕಟ್ಟಿಡಬೇಕು, ಆವಾಗ ಈ ಥರ ಮೊಳಕೆ ಬಂದು ನಮಗೆ ಗಿಡ ಮಾಡಲಿಕ್ಕೆ ಈಸಿ ಆಗ್ತದೆ. ನಾನು ಇದನ್ನು ಏನು ಮಾಡ್ತೇನೆ ಅಂದರೆ, ಒಂದು ನನ್ನ ಹತ್ರ ಗ್ರೋ ಬ್ಯಾಗ್ ಇದೆ, ಸಣ್ಣ ಗ್ರೋ ಬ್ಯಾಗ್, ಅದರಲ್ಲಿ ಹಾಕಿಟ್ಟಿದ್ದೆ. ಆಗ ಗಿಡ ಬಂದಿದೆ ನನ್ನದು. ಇವಾಗ ನಾನು ಅದನ್ನು ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ ಯಾವ ರೀತಿ ನಾನು ಮಾಡಿದ್ದೇನೆ ಅಂತೇಳಿ. ನನಗೆ ಆ ಮನೆಯವರು ಮಾಡಿದ್ದು ನೋಡಿ ತುಂಬ ಇಂಟ್ರೆಸ್ಟ್ ಆಯಿತು. ನನ್ನಲ್ಲಿ ಕೂಡ ಸುಮಾರು ಪಾಟ್ ಉಂಟು, ಅದು ಪಾಟ್ ಇಲ್ಲದೆ ಸುಮ್ಮನೆ ವೇಸ್ಟ್ ಆಗ್ತದೆ ಅಂತ ಹೇಳಿ ನಾನು ಕೂಡ ಈ ಥರ ನೀರುಳ್ಳಿಯ ಗಿಡವನ್ನು ಬೆಳೆಸ್ತಾ ಇದ್ದೇನೆ. ನೋಡಿ ಹೇಗೆಲ್ಲ ಬೆಳೆಸಿದ್ದೇನೆ ಅಂತ ಹೇಳಿ. ನೋಡಿ, ಈ ಥರ ಸಣ್ಣ ಗ್ರೋ ಬ್ಯಾಗ್ ಉಂಟು, ನಾನು ಗ್ರೋ ಬ್ಯಾಗಲ್ಲೇ ಹಾಕಿರ್ತೇನೆ. ಅಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ಈ ಥರ ನೀರುಳ್ಳಿಯನ್ನು ಇಡಬೇಕು. ಸ್ವಲ್ಪ ಮಣ್ಣನ್ನು ಅದರ ಮೇಲೆ ಸ್ಪ್ರಿಂಕಲ್ ಮಾಡಬೇಕು. ನಾನು ಕತ್ತಿಯಿಂದಲೇ ಮಾಡ್ತಾ ಇದ್ದೇನೆ. ಇದು ಇನ್ನು ಮೊಳಕೆ ಬರ್ತದೆ. ಮತ್ತು ಇದಕ್ಕೆ ಸ್ವಲ್ಪ ತರಗೆಲೆಯನ್ನು ಹಾಕ್ತೇನೆ. ತರಗೆಲೆ ತುಂಬ ಒಳ್ಳೆಯದು, ಯಾವುದೇ ಗಿಡಕ್ಕೂ ನೀವು ತರಗೆಲೆ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ. ಇನ್ನು ನೀರುಳ್ಳಿಯ ಗಿಡ ಯಾವ ರೀತಿ ಬೆಳೆದಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಮಾತ್ರ ನೆಟ್ಟಿರುವಂಥದ್ದು ನಾನು. ಇನ್ನು ಗಿಡ ಎಲ್ಲ ಬಂದಮೇಲೆ ಯಾವ ರೀತಿ ಎಷ್ಟು ನೀರುಳ್ಳಿ ಆಗ್ತದೆ ಅಂತ ಹೇಳಿ ಕೂಡ ನಾನು ತೋರಿಸ್ತೇನೆ. ಯಾರು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಯಾಕೆಂದರೆ ಇವತ್ತು ನಾನು ನೆಟ್ಟದಷ್ಟೇ, ಇನ್ನು ಗಿಡ ಆಗಬೇಕು ಅದರಲ್ಲಿ. ನೀವು ನೀರುಳ್ಳಿ ನೆಡೋದಾದರೆ ಮಳೆಗಾಲದಲ್ಲಿ ಮಾತ್ರ ನೆಡಲಿಕ್ಕೆ ಹೋಗಬೇಡಿ, ಬೇಸಿಗೆ ಕಾಲದಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ನೀರುಳ್ಳಿ ಆಗ್ತದೆ. ಸಣ್ಣ ಸಣ್ಣ ಪಾಟಲ್ಲಿ ಕೂಡ ಮಾಡ್ಬೋದು, ಅಥವಾ ದೊಡ್ಡ ಗ್ರೋ ಬ್ಯಾಗ್ ಇತ್ತು ಅಂತ ಹೇಳಿದರೆ ಅದರಲ್ಲಿ ಕೂಡ ನೀವು ನೆಟ್ಟು ಈ ಥರ ಮನೆಗೆ ಬೇಕಾಗುವಷ್ಟು ನೀರುಳ್ಳಿಯನ್ನು ನಮ್ಮ ಮನೆಯಿಂದಲೇ ರೆಡಿ ಮಾಡ್ಕೊಳ್ಬೋದು. ಇದರ ಅಪ್ಡೇಟನ್ನು ನಾನು ಇನ್ನು ಗಿಡ ಬಂದ ಮೇಲೆ ಯಾವ ರೀತಿ ಬಂದಿದೆ, ಎಷ್ಟು ನೀರುಳ್ಳಿ ಆಗ್ತದೆ ಅಂತ ಹೇಳಿ ಕೂಡ ನಾನು ನಿಮಗೆ ತೋರಿಸ್ತೇನೆ. ವೀಕ್ಷಕರೇ, ಅದೇ ರೀತಿಯಾಗಿ ಈ ಕಬ್ಬಿನ ಗಿಡ ಕೂಡ ನಾನು ಫಸ್ಟಿಗೆ ಗ್ರೋ ಬ್ಯಾಗಲ್ಲಿ ಹಾಕಿಟ್ಟಂಥದ್ದು. ಗ್ರೋ ಬ್ಯಾಗಲ್ಲಿ ನಾವು ಚೌತಿಗೆ ಕಬ್ಬು ತಂದಿರ್ತೇವೆ ನೋಡಿ, ಅದನ್ನು ಬರೀ ಅದರ ಕೋಲನ್ನು ಹಾಕಿಟ್ಟದ್ದು. ಈ ಥರ ಅದು ಚಿಗುರೆಲ್ಲ ಬಂದಿತ್ತು. ಆದರೆ ಮತ್ತೆ ಆ ಗ್ರೋ ಬ್ಯಾಗಲ್ಲಿ ಉಂಟಲ್ವ, ಕಬ್ಬಿನ ಗಿಡ ದೊಡ್ಡದಾಗಿ ಬರಲಿಕ್ಕೆ ಆಗೋದಿಲ್ಲ. ನಾನು ಹಾಕಿಟ್ಟದ್ದು ಸಣ್ಣ ಗ್ರೋ ಬ್ಯಾಗಲ್ಲಿ. ನಂತರ ಈ ಕಬ್ಬು ಉಂಟಲ್ವ, ಅದೆಲ್ಲ ಕರಗಿ ಹೋಯಿತು, ಬರೀ ಗಿಡ ಮಾತ್ರ ಇತ್ತು. ಅದನ್ನು ತೆಗೆದು ನಾನು ನೆಲದಲ್ಲಿ ನೆಟ್ಟಿದ್ದೆ. ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ನಾನು ಬರೀ ಗ್ರೋ ಬ್ಯಾಗಲ್ಲಿ ನೆಟ್ಟು ಅನಂತರ ನೆಲಕ್ಕೆ ಶಿಫ್ಟ್ ಮಾಡಿರುವಂಥದ್ದು. ಕಬ್ಬು ಕೂಡ ಇವಾಗ ಸ್ವಲ್ಪ ದೊಡ್ಡದಾಗಿದೆ, ಇನ್ನು ಕಬ್ಬು ಆಗ್ತದೆ ಅದರಲ್ಲಿ. ನಾನು ಆದ ನಂತರ ಎಷ್ಟು ಕಬ್ಬಾಗಿದೆ ಅಂತ ಕೂಡ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ.
ಕಬ್ಬನ್ನು ನಾವು ಚೌತಿ ದಿವಸ ಅಂಗಡಿಯಿಂದ ತರ್ತೇವೆ. ಒಂದು ಕೋಲಿಗೆ 50 ರೂಪಾಯಿ, 75 ರೂಪಾಯಿ ಇರ್ತದೆ. ಅದೇ ನಾವು ಮನೆಯಲ್ಲಿ ತಂದು ನೆಟ್ಟರೆ ಉಂಟಲ್ವ, ಆ ಸಂದರ್ಭದಲ್ಲಿ ನಮ್ಮ ಮನೆಯಿಂದಲೇ ಮಾಡಿದಂಥ ಒಳ್ಳೆಯ ರೀತಿಯಾದಂಥ ನೈಸರ್ಗಿಕವಾಗಿ ನಮ್ಮ ಮನೆಯಲ್ಲಿ ಮಾಡಿದಂಥ ಕಬ್ಬನ್ನು ನಾವು ತಿನ್ಬೋದು. ಅದಕ್ಕೆ ಗೊಬ್ಬರ ಏನೆಲ್ಲ ಹಾಕಿದೆ ಅಂದರೆ ನೆಲಗಡಲೆ ಹಿಂಡಿಯ ನೀರು ಹಾಕಿದೆ, ಮತ್ತು ತರಗೆಲೆ. ತರಗೆಲೆ ಗೊಬ್ಬರ ಎಲ್ಲದಕ್ಕೂ ಆಗ್ತದೆ. ಯಾವ ನೀವು ತರಕಾರಿ ಮಾಡಿ ಅಥವಾ ಯಾವುದೇ ಫಲವಸ್ತುವಿನ ಗಿಡ ನೆಡಿ, ಎಲ್ಲದಕ್ಕೂ ಕೂಡ ಈ ತರಗೆಲೆ ಗೊಬ್ಬರ ತುಂಬ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಸೆಗಣಿಯನ್ನು ಕೂಡ ಮಿಕ್ಸ್ ಮಾಡಿ ಹಾಕಿದರೆ ಉಂಟಲ್ಲ, ಮತ್ತೆ ಕೂಡ ಗಿಡ ಚೆನ್ನಾಗಿ ಬರ್ತದೆ. ಯಾವುದೇ ರೀತಿಯಾದಂಥ ಬೇರೆ ಫರ್ಟಿಲೈಸರನ್ನೆಲ್ಲ ಹಾಕಬೇಕಂತ ಏನೂ ಇಲ್ಲ. ಮತ್ತು ಸ್ವಲ್ಪ ಜಾಗದಲ್ಲಿ ಕೂಡ ಈ ಕಬ್ಬಿನ ಗಿಡವನ್ನು ಮನೆಗೆ ಬೇಕಾಗುವಷ್ಟು ಮಾಡಿಕೊಳ್ಬೋದು, ಏನೂ ಸಮಸ್ಯೆ ಆಗುವುದಿಲ್ಲ. ಫಸ್ಟ್ ಗ್ರೋ ಬ್ಯಾಗಲ್ಲಿ ನೆಟ್ಟು ಈ ಥರ ಸ್ವಲ್ಪ ಜಾಗದಲ್ಲಿಯೂ ಕೂಡ ನಾವು ಕಬ್ಬನ್ನು ಬೆಳೆಸ್ಬೋದು ನಮ್ಮ ಮನೆಗೆ ತಕ್ಕ ಅಷ್ಟು. ಮಾರಾಟಕ್ಕೆಲ್ಲ, ಮಾರಾಟಕ್ಕೆ ಬೇಕಾಗಿ ಮಾಡುವುದಾದರೆ ದೊಡ್ಡ ಗದ್ದೆ ಎಲ್ಲ ಇದ್ದರೆ ಮಾತ್ರ ನಮಗೆ ಅದರಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇದು ನಾನು ನಮ್ಮ ಮನೆಗೆ ಬೇಕಾಗುವಷ್ಟು ಮಾತ್ರ ನಾನು ನೆಟ್ಟಿರುವಂಥದ್ದು. ಯಾವ ರೀತಿ ಬರ್ತದೆ ಅಂತ ನೋಡುವ, ಆಗ್ತದಾ ಇಲ್ವಾ ಅಂತ ಹೇಳಿ ನೋಡುವಂಥ ಒಮ್ಮೆ ಟ್ರೈ ಮಾಡಬೇಕನ್ನುವ ಕಾರಣಕ್ಕಾಗಿ ನಾನು ನೆಟ್ಟಿರುವಂಥದ್ದು. ಟ್ರೈ ಮಾಡಿದೆ, ಉತ್ತಮವಾಗಿ ಬಂದಿದೆ. ಇನ್ನು ಚೌತಿ ದಿವಸ ಕಬ್ಬು ಅದರಲ್ಲಿ ಆಗ್ತದೆ, ಆವಾಗ ಅದರ ಬಗ್ಗೆ ನಾನು ನಿಮಗೆ ಅಪ್ಡೇಟನ್ನು ಮಾಡ್ತೇನೆ. ಇನ್ನು ನಮ್ಮ ಮನೆಯಲ್ಲಿ ನೋಡಿ ಪೈನಾಪಲ್ ಆಗಿದೆ. ಪೈನಾಪಲ್ ಇದು 3-4 ಗಿಡ ಉಂಟು. ಇದು ಒಳ್ಳೆಯ ರುಚಿ ಇರುವಂಥ ಪೈನಾಪಲ್. ಇದು ನಮ್ಮ ಗದ್ದೆ ಸೈಡಲ್ಲೆಲ್ಲ ತುಂಬ ಆಗ್ತದೆ. ಮತ್ತು ಕಶಿದು ಕೂಡ ಉಂಟು. ಇವಾಗ ನೋಡಿ ಬಾಳೆಹಣ್ಣು ಕೂಡ ಆಗಿದೆ. ಇದು ಕದಳಿ ಬಾಳೆಹಣ್ಣು. ಇದು ಮಾತ್ರ ನಮಗೆ ತಿನ್ನಲಿಕ್ಕೆ ಸಿಕ್ಕುವುದಿಲ್ಲ. ಇದನ್ನು ಹೆಚ್ಚಾಗಿ ಮಂಗಗಳು ತಿಂದು ಹೋಗ್ತದೆ. ಈ ಬಾಳೆಹಣ್ಣು ನಮಗೆ ಕೊಯ್ಲಿಕ್ಕೆ ಸಿಕ್ಕುವುದಿಲ್ಲ, ಅದು ಮಂಗಗಳು, ಮುಜ್ಜುಗಳು, ಈ ಥರ ಪಕ್ಷಿಗಳು ಬಂದು ತಿಂದು ಹೋಗ್ತದೆ. ನಾನು ಅದಕ್ಕೆ ಅಂತಲೇ ಬಿಟ್ಟಿದ್ದೇನೆ. ಯಾಕೆಂದರೆ ಆ ಪ್ರಾಣಿ ಪಕ್ಷಿಗಳೆಲ್ಲ ಈ ಕಾಡಿನಿಂದ ಸಿಗುವಂತಹ ನೈಸರ್ಗಿಕ ದತ್ತವಾಗಿ ಸಿಗುವಂಥ ವಸ್ತುಗಳನ್ನು ತಿಂದೇ ಅದು ಬದುಕಿಕೊಳ್ಳುವಂಥದ್ದು. ನಮಗೆ ಆಗಲ್ಲ. ಊಟ ಹಸಿವಾದರೆ ಊಟ ಮಾಡ್ಬೋದು ಅಲ್ವಾ? ಪ್ರಾಣಿಗಳಿಗೆ ಬೇರೆ ಎಲ್ಲೂ ಈ ಥರ ಆಹಾರ ಸಿಗುವುದಿಲ್ಲ. ಅದು ಕಾಡಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಏನು ಬೆಳೆದಿರ್ತೇವೆ ಅದನ್ನೇ ತಿಂದು ಬದುಕುವಂಥದ್ದು. ಹಾಗಾಗಿ ಅದನ್ನು ನಾನು ಅದಕ್ಕೆ ಅಂತಲೇ ಬಿಟ್ಟಿದ್ದೇನೆ, ಅದನ್ನು ತೆಗೆಯುವುದಿಲ್ಲ ನಾನು. ಅದು ಬಂದು ತಿಂದು ಅದನ್ನೆಲ್ಲ ಖಾಲಿ ಮಾಡಿ ಹೋಗ್ತದೆ. ಈ ಕದಳಿ ಬಾಳೆಹಣ್ಣು ಉಂಟಲ್ವ, ತಿನ್ನಲಿಕ್ಕೆ ತುಂಬ ರುಚಿ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಊಟ ಆದ ನಂತರ ಒಂದೊಂದು ಬಾಳೆಹಣ್ಣು ಸೇವನೆ ಮಾಡಬೇಕು. ಆಗ ನಮಗೆ ಉಂಟಲ್ವ ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಬರುವುದಿಲ್ಲಂತೆ, ಮತ್ತು ಜೀರ್ಣಶಕ್ತಿ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಊಟ ಆದ ತಕ್ಷಣ ನಾವು ಒಂದು ಕದಳಿ ಬಾಳೆಹಣ್ಣನ್ನು ಸೇವನೆ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ನೋಡಿ ಈ ಪೈನಾಪಲ್ ನೋಡಿ, ಇದು ತುಂಬ ಆಗ್ತದೆ. ಆದರೆ ಉಂಟಲ್ವ ಕೆಲವೊಂದು ಸಲ ಇದನ್ನು ಕೂಡ ಹಾವುಗಳು ಬಂದು ತಿಂದು ಹೋಗ್ತದೆ. ಹಾಗಾಗಿ ಈ ಪೈನಾಪಲನ್ನು ಉಂಟಲ್ವ ಒಂಚೂರು ಹೊಟ್ಟೆ ಆದರೂ ನಾವು ತಿನ್ನಬಾರ್ದು ಅದನ್ನು.
ಹೆಗ್ಗಣಗಳು ಕೂಡ ತಿಂತದಂತೆ. ಆದರೆ ಹೆಚ್ಚಾಗಿ ಈ ಪೈನಾಪಲ್ನ ಬುಡದ ಸುತ್ತ ಹಾವುಗಳು ಇರ್ತದೆ ಅಂತ ಹೇಳ್ತಾರೆ. ನನಗೆ ಕೂಡ ಗೊತ್ತಿಲ್ಲ, ನಾನು ಇಷ್ಟರ ತನಕ ಕಂಡಿಲ್ಲ. ಆದರೆ ನಮ್ಮ ಮನೆ ಹತ್ತಿರದವರು ತುಂಬ ಜನ ಹೇಳ್ತಾರೆ ಹಾಗೆ. ಹಾಗಾಗಿ ಪೈನಾಪಲಲ್ಲಿ ಸ್ವಲ್ಪ ಹೊಟ್ಟೆ ಕಂಡರೂ ಕೂಡ ಅದನ್ನು ತಿನ್ನಬಾರ್ದು, ಅದನ್ನು ಬಿಸಾಕಬೇಕು. ಹೀಗೆ ಒಳ್ಳೆದಿದ್ದರೆ ಮಾತ್ರ ಅದನ್ನು ನಾವು ಕಟ್ ಮಾಡಿ ತಿನ್ನಬೇಕಾಗ್ತದೆ. ಮತ್ತು ಪೈನಾಪಲ್ ಕೂಡ ಅಷ್ಟೇ, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪೈನಾಪಲನ್ನು ಏನು ಮಾಡಬೇಕಂದ್ರೆ ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಅದು ಆವಾಗ ಉಂಟಲ್ಲ, ಕಫ ಎಲ್ಲ ಇದ್ದರೆ ಉಂಟಲ್ಲ, ತುಂಬ ನೀರಾಗಿ ಹೋಗ್ತದೆ. ಆನಂತರ ಸ್ವಲ್ಪ ನಮಗೆ ಎಷ್ಟು ಬಿಸಿ ನೀರು ಕುಡಿಲಿಕ್ಕೆ ಸಾಧ್ಯ ಉಂಟು ನೋಡಿ, ಅಷ್ಟು ಬಿಸಿ ನೀರನ್ನು ಕುಡಿಬೇಕು. ಇದು ಬೆಳಗಿನ ಹೊತ್ತು ಈ ಥರ ಮಾಡಿದರೆ ಉಂಟಲ್ಲ, ಕಫ ಎಲ್ಲ ನೀರಾಗಿ ಹೋಗ್ತದೆ. ಆರೋಗ್ಯಕ್ಕಂತೂ ಪೈನಾಪಲ್ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಪೈನಾಪಲಿಂದ ಬೇರೆ ಬೇರೆ ರೀತಿಯಾದಂತಹ ಪದಾರ್ಥಗಳನ್ನು ಮಾಡುತ್ತಾರೆ. ಸೊ ಒಂದು ಸಿಹಿ ಪದಾರ್ಥ ಮಾಡ್ತಾರೆ, ಮತ್ತು ಪೈನಾಪಲ್ ಸೀರಾ ಕೂಡ ಮಾಡ್ತಾರೆ. ನಾನು ಸೀರಾವನ್ನು ಮಾಡಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ. ಪೈನಾಪಲ್ನ ಒಳ್ಳೆ ಫ್ಲೇವರ್ ಸಿಗ್ತದೆ. ಹಾಗಾಗಿ ಪೈನಾಪಲ್ನ ಜ್ಯೂಸ್ ಕೂಡ ಸೇವನೆ ಮಾಡ್ಕೊಳ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವೀಕ್ಷಕರೇ, ಇದು ಇಷ್ಟು ನಮ್ಮ ಮನೆಯಲ್ಲಿ ಆದಂಥ ಫಲವಸ್ತುಗಳು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಇಷ್ಟ ಆದರೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.